ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೋಡೋ ಚಾನಲ್ಗೆ ಸುಸ್ವಾಗತ. ಇದ್ರ ನಮಗೆ ಎಲ್ಲಪ್ಪ ಇದ್ವಿ ಅಂದರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ Rajatha Complex ಬರುತ್ತೆ. ಇಲ್ಲಿ ನಿಮಗೆ blouse stitching, aari work, gown stitching ಎಲ್ಲ ಕೂಡ ಮಾಡಿಕೊಡ್ತಾರೆ. ಸೊ ಸೀರೆನೂ ತೊಗೋಬೋದು, ಇಲ್ಲೇ ಬ್ಲೌಸು ಸ್ಟಿಚ್ ಮಾಡಿಸ್ಕೋಬೋದು, ಅದು ಅಫೋರ್ಡಬಲ್ ಪ್ರೈಸಲ್ಲಿ. ಸೂಪರ್ ಅಲ್ಲ? 500 ರೂಪಾಯಿಂದ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ನಿಮ್ಮ ಸೀರೆನೂ ಖರೀದಿ ಮಾಡ್ಕೊಂಡು ಬ್ಲೌಸು ಸ್ಟಿಚ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಸ್ಟೋರು. ಮೇನ್ಲಿ ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರ್ತಾರೆ. ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಅವೈಲಬಲ್ ಇರುತ್ತೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಶಾಪ್ ಬಂದು ಎರಡು ಶಾಪ್ ಮಾತ್ರ ಇರುತ್ತೆ. ಅದು ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ Mode On channel ವೀಕ್ಷಕರಿಗೆ ಹಾಗೂ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಕ್ಷಕರಿಗೂ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವಂದನೆ ಹೇಳ್ತೀವಿ.
ಓಕೆ,
ಪ್ರತಿ ದಿವಸ ನಿಮ್ಮ ಮನೆ ಮನೆಗೆ ಬಂದು ನಾವು ಕೇಳ್ಕೊಳ್ತಾ ಇದೀವಿ, ದಯವಿಟ್ಟು ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ 50,000 ರೂಪಾಯಿ ಎಲ್ಲ ಸಾರಿ ಸಿಕ್ಕತ್ತೆ. ಗಿಫ್ಟಿಂಗ್ ಪರ್ಪಸ್ ಅಂತೂ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರಿವರೆಗೂ ವೆರೈಟಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತು, ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಹೊಡಿತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾರೆ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
Yes sir.
ನೋಡಿ, ಇದು ಬಂದು ನಿಮ್ಗೆ ಜಸ್ಟ್ ಬ್ಲೌಸ್ ಸ್ಟಿಚಿಂಗ್ ಅಂದ್ರೆ ಯಾವ ತರ ಮಾಡೋದು ಅಂದ್ರೆ ನಮ್ಮಲ್ಲಿ ಸ್ಟಾರ್ಟಿಂಗ್ ಇಂದ ತೋರಿಸ್ತಾ ಇದೆ, ಎಲ್ಲ ಟೈಮಲ್ಲಿ ವರ್ಕೆ ತೋರಿಸ್ತಾ ಇದೆ.
ಹಾಂ, ವಾವ್. ಹಾಂ, ಹೌದು
ಈ ಸಲ ನಿಮಗೆ ಬೇಸಿಕ್ ಮಾಡ್ಲು ತೋರಿಸ್ತಿದೀನಿ.
ಹೌದು, ಎಲ್ಲ ಥರನೂ ಮಾಡ್ತೀರಾ ಅಂತ.
ಎಸ್, ಇದು ಬೇಸಿಕ್ ಮಾಡ್ಲು, ಆಮೇಲೆ ಟಾಪ್ ಎಂಡ್ ಮಾಡ್ಲು ಹೋಯ್ತಾ ಹೋಯ್ತಾ ತೋರಿಸ್ತೀನಿ ನಿಮ್ಗೆ.
ಹ್ಮ್ ಹ್ಮ್ ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ನಿಮಗೆ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬಹುದು. ಸೊ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಚಿಕ್ಕಪೇಟೆಲೇ ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಸ್ಟಿಚಿಂಗು ಮಾಡ್ಕೊಡ್ತಾರೆ, ಜೊತೆಗೆ ಸೀರೆಗಳು ಕೊಡ್ತಾ ಇರುವಂತ ಅಂಗಡಿದೆ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮಗೇನಾದ್ರೂ ಬೇಕು ಅಂದ್ರೆ ಈ ತರ ಮಾಡಿಸ್ಕೊಳ್ಳಿ. ನಿಮ್ಗೆ ಓನ್ ಡಿಸೈನ್ಸ್ ಇದೆ ಅಥವಾ ಪಿಂಟ್ರೆಸ್ಟ್ ಇಂದ ಅಥವಾ ಗೂಗಲ್ ಇಂದ, Instagram ನಿಂದ ಪಿಕ್ಸ್ ತಗೊಂಡ್ಬಂದು ಅದೇ ತರ ಬೇಕು ಅಂದ್ರೆ ಎಕ್ಸಾಕ್ಟ್ ರೆಪ್ಲಿಕಾ ಕೂಡ ನಿಮಗೆ ಮಾಡ್ಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಿ ಸರ್?
ಎಸ್ ಮೇಡಮ್, ನೋಡಿ ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 2000 ರೂಪಾಯಿಂದ ಸಾರಿ.
ಹಾ, ಎಸ್.
ಸಖತ್ತಾಗಿದೆ, ಸೂಪರ್ ಆಗಿದೆ, ಉಟ್ಕೊಳಕ್ಕಂತೂ ಬ್ಯೂಟಿಫುಲ್ ಆಗಿದೆ.
ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನಿಮಗೆ ತುಂಬಾನೇ ಅಫೋರ್ಡಬಲ್ ಪ್ರೈಸು 250 ರೂಪಾಯಿಂದ 50,000 ರೂಪಾಯಿ ತನಕ ಕಲೆಕ್ಷನ್ಸ್ ಎಲ್ಲ ಇದೆ. ಪ್ರತಿದಿನ ಇವ್ರ ಹತ್ರ ವೀಡಿಯೋಸ್ಗಳು ಪ್ಲೇ ಆಗ್ತಾ ಇರುತ್ತೆ. ಸರ್ ಹೇಳ್ದಂಗೆ ಮನೆ ಮನೆಗೂ ಲೈಕ್ ವಿತ್ ಮೊಬೈಲಲ್ಲಿ ಇವ್ರು ಬಂದು ನಿಮ್ಮನ್ನ ಭೇಟಿ ಮಾಡ್ತಾ ಇರ್ತಾರೆ. ಸೊ ಹಾಗಿರ್ಬೇಕಾದ್ರೆ ವರ್ಚುವಲ್ ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರ, ಇದು ಏನ್ ತೋರಿಸ್ತಾ ಇದೀವಿ, ಈ ಕಲರ್ಸ್ ಏನ್ ನೋಡ್ತಾ ಇದ್ರೆ ಎಕ್ಸಾಕ್ಟ್ ಕಲರೇ ಇರುತ್ತೆ. ನನ್ಗೆ ಯಾವುದೇ ರೀತಿಯಾದ ಲೈಕ್ ಮೊಬೈಲಲ್ಲಿ ಯಾವುದೇ ರೀತಿಯಾದ ಇದನ್ನ ಆ್ಯಡ್ ಮಾಡಿಲ್ಲ. ಎಕ್ಸಾಕ್ಟ್ ಕಲರ್ಸ್ನೇ ಬಂದ್ಬಿಟ್ಟು ನಾನು ರೆಪ್ಲಿಕಾ ಮಾಡ್ತಾ ಇದ್ದೀನಿ. ಈ ಸ್ಯಾರೀಸ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಕಲರ್ ಸ್ಯಾಚುರೇಷನ್ಸ್ ಎಲ್ಲ ಹೈ ಮಾಡ್ತಾರೆ, ಸೊ that sari bright ಆಗಿರುತ್ತೆ ಅಂತ. ಆ ಥರ ಎಲ್ಲ ಇಲ್ಲೇನೂ ನಡೆಯೋದಿಲ್ಲ. ಸೀರೆ ಏನಿದೆ, ಕ್ವಾಲಿಟಿ ಏನಿದೆ, ಎಕ್ಸಾಕ್ಟ್ ಆಗಿ ಅದನ್ನೇ ನಾವು ನಿಮಗೆ ತೋರಿಸ್ತಾ ಇದೀವಿ.
ಹೌದು
ಈ ಸ್ಯಾರಿಯ ಬೆಲೆ ಬಂದ್ಬಿಟ್ಟು ನಿಮ್ಗೆ 2000 ರೂಪಾಯಿ ಆಗಿರುತ್ತೆ. ಬೇಕು ಅಂದ್ರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನೆಕ್ಸ್ಟ್ ಒಂದು tissue, beautiful premier quality tissue, celebrity ಸಾರಿಗೆ ಈಕ್ವಲ್ ಸಾರಿ, 2300 ರೂಪಾಯಿ ವಿತ್ ಕಾಂಟ್ರಾಸ್ಟ್
S, ಹಾ ಹಾ ಎಸ್. ಸೊ ಫ್ರೆಂಡ್ಸ್, ಇದು ನನ್ನ ಪರ್ಸನಲ್ ಫೇವ್ರೇಟ್. ಅದು ಮಾತ್ರ ಅಲ್ಲದೆ ಇವಾಗ ಏನ್ ಹೇಳೋದು, ಮಾರ್ಕೆಟ್ ಟ್ರೆಂಡ್ ಅಂತಲೇ ಹೇಳ್ಬೋದು.
ಇದೆ.
ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ಸಣ್ಣ ಪುಟ್ಟ ಸೀರಿಯಲ್ ಆಕ್ಟರ್ಸ್ ಇಂದ ಹಿಡಿದು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳ ತನಕ ಎಲ್ಲರೂ ಉಡ್ತಾ ಇರುವಂತ ಸೀರೆಗಳು. ಇದು ಕೂಡ ಅಷ್ಟೇ ನಿಮಗೆ ಸೂಪರ್ ಅಫೋರ್ಡಬಲ್, 1800 ರೂಪಾಯಿಂದಲೇ ನಿಮಗೆ ಇಲ್ಲಿ ಶುರು ಆಗುತ್ತೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು 2300 ರುಪೀಸ್ ರೇಂಜ್ ಅಲ್ಲಿ, 2300 ರೂಪಾಯಿ ರೇಂಜ್ ಅಲ್ಲಿ ನಿಮ್ಗೆ ಸೀರೆಗಳೆಲ್ಲ ಲಭ್ಯ ಇರುತ್ತೆ. ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸ್. ಇದು ಬರೀ ಸ್ಯಾಂಪಲ್ ಅಷ್ಟೇ. ಇದಕ್ಕೆ ಅಂದ್ಬಿಟ್ಟು ಸಪರೇಟ್ ಸೆಕ್ಷನೇ ಮಾಡಿದ್ದಾರೆ. ತುಂಬಾ ವೆರೈಟೀಸ್ ಇದೆ. ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಒಂದು ಕಂಪ್ಲೀಟ್ ಸ್ಯಾಂಪಲ್ಸ್ ನ ಮಾತ್ರ ನಮಗೆ ತೋರಿಸ್ತಾ ಇದ್ದಾರೆ. ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ, ಇದನ್ನ ಕೂಡ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೂಪರ್ ಆಗಿದೆ ಸರ್ ಇದು ಕೂಡ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 2400 ರುಪೀಸ್ ಅಲ್ಲಿ body checks with contrast, attached contrast.
S, ಇವಾಗ ರೀಸೆಂಟ್ ಟೈಮ್ಸ್ ಮತ್ತೆ ಚೆಕ್ಸ್ ಫೇಮಸ್ ಆಗ್ತಾ ಇದಲ್ಲ ಸರ್?
ಮಸ್ತ್ ಇದೆ ಐಟಮ್ ಮಾತ್ರ. ಸ್ಮಾಲ್ ಚೆಕ್ಸ್, ಒಳ್ಳೆ ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗೆ, ಅಂದ್ರೆ ರೆಪ್ಲಿಕಾ ಅಂತಿಲ್ಲ ನೀವು ಅದನ್ನ ಕನ್ನಡದಲ್ಲಿ ತಲೆ ಮೇಲೆ ಹೊಡೆದಂಗೆ ಅಂತಾರೆ, ಹಂಗೆ ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗೆ ಐಟಮ್ ಇದು ನೋಡಿ.
ಹಾ, ಯಾವುದು? ಆಬ್ವಿಯಸ್ಲಿ ಸರ್ ಹೇಳಿದ 100% ಟ್ರೂ.
ಸಖತ್ತಾಗಿದೆ ಐಟಮ್,
ಇದ್ರ ಜೊತೆಗೆ ನೀವು ಪ್ಯೂರ್ ಇಟ್ರಿ ಅಂದ್ರೆ ಕಂಡೇ ಹಿಡಿಯಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಏನು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ.
ಸೊ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ ಅದೇ ತರ ಒಂದು ಬುಟ್ಟ ಇದೊಂದು ಬರುತ್ತೆ,
ಬಟ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಬ್ರ್ಯಾಂಡ್ ನ್ಯೂ ವೆರೈಟೀಸ್ಗಳು ಇರ್ತವೆ. ಯಾವುದೇ ರೀತಿಯಾದ ಹೋಲ್ಡ್ ಸ್ಟಾಕ್ಸ್, ಕ್ಲಿಯರೆನ್ಸ್ ಏನೂ ಸಿಗೋದಿಲ್ಲ. ಈ ವಾರ ನೋಡಿದಂತ ಕಲೆಕ್ಷನ್ಸ್ ನೆಕ್ಸ್ಟ್ ವಾರ ಸಿಗೋದೇ ಕಷ್ಟ, ಅಷ್ಟು ವೆರೈಟೀಸ್ ಇರ್ತವೆ.
ಸಿಕ್ಕದೇ ಇಲ್ಲ
ಪ್ರತಿ ಸಲ ಬಂದಿದ ತಕ್ಷಣ ಹಾಗೆ ಸೇಲ್ ಆಗ್ಬಿಡೋದ್ರಿಂದ ನಿಮಗೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇರುತ್ತೆ. ಯಾರು ನೀವು 250 ರೂಪಾಯಿ ಸೀರೆ ತಗೊಂಡ್ರು ಅಂದ್ರೂ ಅಷ್ಟೇ ನಿಮಗೆ ಹೊಸ ವೆರೈಟೀಸ್ಗಳೇ ಕೊಡ್ತಾ ಇರ್ತಾರೆ. ಸೊ ಇಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಯಾರಿಗಾದ್ರೂ ಈ ಸ್ಯಾರಿಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ನೆಕ್ಸ್ಟ್ ಒಂದು 2600 ರೂಪಾಯಿ ಕುಟ್ಟು ಕಾಂಟ್ರಾಸ್ಟ್ ವಿತ್ ಬುಟ್ಟ.
ಹಾ ಹಾ ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ.
ಹಾ
ವೆರೈಟಿ ಅಬ್ಸರ್ವ್ ಮಾಡಿ, ಬುಟ್ಟಗಳಂತೂ ಒಂದಕ್ಕಿಂತ ಒಂದ್ ಸಖತ್ತ. ಒಂದು ಬಾಕ್ಸ್ ಬುಟ್ಟ ಬರುತ್ತೆ, ಒಂದು ಫ್ಲವರ್ ಬುಟ್ಟ ಬರುತ್ತೆ, ಒಂದೊಂದು ವೆರೈಟಿನೂ ಒಂದೊಂದ್ ತರ ನೋಡಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಇದು ನೋಡ್ತಾ ಇದ್ರ 2600 ರೂಪಾಯಿ.
ಸೂಪರ್ ಐಟಮ್, ಬೆಲೆನೂ ಕೂಡ ಬರೀ 2600 ರೂಪಾಯಿ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ, ಮದುವೆಗೆ, ಮುಂಜಿಗೆ ಅಂತ ಅಂದ್ಬಿಟ್ಟು ಯಾವ್ದಕ್ಕೆ ಬೇಕಾದ್ರೂ ಉಡ್ಬೋದು. ಆರ್ ಎಲ್ಸ್ ನಿಮ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು, ಲೈಕ್ ಮದುವೆಗೆಲ್ಲ ಬಂದ್ಬಿಟ್ಟು ತುಂಬಾ ಕ್ಲೋಸ್ ರಿಲೇಟಿವ್ಸ್, ದೊಡ್ಡಮ್ಮ ಚಿಕ್ಕಮ್ಮ ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂದ್ರು ಈ ತರ ಸ್ಯಾರೀಸ್ಗಳನ್ನ ನೀವು ಯೂಶಲಿ ಪ್ರಿಫರ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸ್ ಅಲ್ಲಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಮ್ಗೆ ಈ ಸೀರೆಗಳೆಲ್ಲ ಲಭ್ಯ ಇರುತ್ತೆ. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಕಲರ್ಸ್ ಕಾಂಬಿನೇಷನ್ ಇಷ್ಟ ಆಯ್ತು ಅಂದ್ರೆ ಯಾವ ಊರಲ್ಲಿ ಇದ್ರೂ ಸಹ ನೀವು ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಮುಖಾಂತರವಾಗಿ ಪರ್ಚೇಸ್ ಮಾಡ್ಕೋಬಹುದು. ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಚೆಕ್ ಮಾಡೋಣ ಮೇಡಮ್.
Yes sir.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಬಿಗ್ ಬಾರ್ಡರ್ ವಿತ್ ಕಡಿಯಾಲ್ ಕಾಂಟ್ರಾಸ್ಟ್ ಸಾರಿ.
ಹಾ, ವಾವ್.
ಈ ಸತಂತ ಒಂದೊಂದು ವೆರೈಟಿಗಳು ಕೊಡ್ತೀನಿ, ಬಂದು ನೋಡಿದ್ರೆ ನಮ್ ಕಸ್ಟಮರ್ ಖುಷಿ ಆಗ್ಬಿಡ್ಬೇಕು.
ಎಸ್, ಆಬ್ವಿಯಸ್ಲಿ ಒಂದೊಂದು ಒಂಥರ ಬ್ಯೂಟಿಫುಲ್ ಅಂಡ್ ಯುನೀಕ್ ಕಲೆಕ್ಷನ್ಸ್.
ಹ್ಯಾಪಿಯಾಗಿ ತಗೊಂಡೋಗ್ಬೇಕು. ಬಂದೆಲ್ಲ ನೋಡ್ಬಿಟ್ಟು ಹೆಂಗೈತ್ ವೆರೈಟಿ ಅಂದ್ರೆ, ಸಾರ್ ಒನ್ ಮೋರ್ ಒನ್ ಮೋರ್ ಕೊಡಿ ಸರ್ ಇನ್ನೊಂದು ಅನ್ಬೇಕು.
ಹಾ,
ಹಂಗೈತ್ ವೆರೈಟಿ ಇದು, ಸಖತ್ ವೆರೈಟಿ, ಬ್ಯೂಟಿಫುಲ್ ವೆರೈಟಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ ಬಿಗ್ ಬಾರ್ಡರ್ ಸ್ಯಾರೀಸ್ಗಳು. ನಿಮಗೆ ಈ ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ತಗೊಳ್ಳಿ. ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಇದೆ. ನಿಮ್ಮ ಅಳತೆಗಳನ್ನ ಕೊಟ್ಬಿಟ್ಟು ನೀವು ಹೋದ್ರಿ ಅಂದ್ರೆ ನಿಮ್ಗೆ ಆದಷ್ಟು ಬೇಗ ಬ್ಲೌಸ್ ಸ್ಟಿಚ್ ಕೂಡ ಮಾಡ್ಕೊಡ್ತಾರೆ. ಸೊ ನೀವು ಇದನ್ನ ಕೂಡ ಮಾಡ್ಕೋಬಹುದು. ಸ್ಟಿಚಿಂಗ್ ಬಗ್ಗೆ ಕೇಳಿದ್ರೆ ಅಂದ್ರೆ the best, full and full boutique type ಅಲ್ಲಿ ನಮಗೆ ಸ್ಟಿಚ್ ಮಾಡ್ಕೊಡ್ತಾರೆ.
ಹೌದು,
ಸೊ ಈ ಸ್ಯಾರಿಯಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತಾ?
ಸಖತ್ತಾಗಿದೆ ಐಟಮ್ ಅಂತ
ಇಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸ್ ಇದೆ, ಯಾವ್ದು ಬೇಕಾದ್ರೂ ಬಂದು ತಗೊಳ್ಳಿ.
ನೋಡಿ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 2800 ರೂಪಾಯಿ.
ಹಾ,
ಸೂಪರ್ ಆಗಿದೆ. ಇಲ್ಲೇ ತಗೊಂಡು ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡು ಖುಷಿ ಖುಷಿ ಹೊಟ್ಟೋಗ್ಬಿಡ್ಬೋದು ನೀವು. ಅಷ್ಟ್ ಚೆನ್ನಾಗೈತೆ ಐಟಮ್.
ಎಸ್, ಆಬ್ವಿಯಸ್ಲಿ.
ಒಂದಕ್ಕಿಂತ ಸೂಪರ್ ಐಟಮ್ ನೋಡ್ರೆ ಖುಷಿ ಆಗುತ್ತೆ ನಿಮ್ಗೆ. 2800 ರೂಪಾಯಿಗೆ ಸೂಪರ್ ವರ್ತಿ ಐಟಮ್ ಇದು, ಬ್ಯೂಟಿಫುಲ್ ಐಟಮ್.
ಸೂಪರ್ ಸರ್, ಇಷ್ಟೊಂದು ಕಲೆಕ್ಷನ್ಸ್ ಇದೆ, ಇದು ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿನ ಸ್ಟಾರ್ಟ್ ಮಾಡಿ ಈ 3000 ರೂಪಾಯಿ ಒಳಗಡೆ ಏನ್ ಐಟಮ್ ಬರುತ್ತೆ, ಈ ವೆರೈಟೀಸ್ ನಾನು ಇವತ್ತು ತೋರಿಸ್ತೀನಿ.
ಹಾ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you sir.